ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಬಿಟ್ಟು ಬೇರೆ ಬೇರೆ ಹೋಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಅಂಡ್ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಆ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಬರ್ತಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದಿರಾ. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು tiger eye and second crystal ಬಂದು ಕ್ಲಿಯರ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಟೈಗರ್ ಐನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬರ್ತಾರಾ, ನಿಮ್ಮ ಜೊತೆಗೆ ರಿಕನ್ಸಿಲೇಷನ್ ರಿಯೂನಿಯನ್ ಆಗತ್ತಾ ಅನ್ನೋದು ವಿಡಿಯೋನ ತಿಳ್ಕೊಳ್ಳೋಣ. So let's begin. Oh okay. So bottom of the card three of pentacles ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ತ್ರೀ ಆಫ್ ವ್ಯಾಂಡ್ಸ್ ಇದೆ, ಸೆವೆನ್ ಆಫ್ ವ್ಯಾಂಡ್ಸ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ, five of swords, okay, queen of swords, world card, three of swords, ಅದ್ರ ಜೊತೆಗೆ six of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ನೀವು ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ನಿಮ್ಮ ಒಂದು ಪರ್ಟಿಕ್ಯುಲರ್ ಪರ್ಸನ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ, ಅವರೊಟ್ಟಿಗೆ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅನ್ನೋದಾದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because ನಂಗೆ ವರ್ಲ್ಡ್ ಕಾರ್ಡ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ. So with in this year ಅಥವಾ ಒನ್ ಇಯರ್ ಒಳಗಡೆ ಈ ಒಂದು ವ್ಯಕ್ತಿ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು particular person within this year ಅಥವಾ ಒಂದು ವರ್ಷದ ನಂತರ ನಿಮ್ಮ ಲೈಫಲ್ಲಿ ಬರೋಂತ ಎಲ್ಲಾ ಸಾಧ್ಯತೆಗಳು ತುಂಬಾನೇ ಹೆಚ್ಚಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Because so ನಂಗೆ ತ್ರೀ ಆಫ್ ಸೋರ್ಡ್ಸ್ ಇದೆ, ಕ್ವೀನ್ ಆಫ್ ಸೋರ್ಡ್ಸ್ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರು, ಸೊ ಮೂರನೇ ವ್ಯಕ್ತಿಗಳಿಂದ ವ್ಯಕ್ತಿಗಳ ಜೊತೆಗೆ ಒಂದು ಸಂಬಂಧದಲ್ಲಿ ಇದ್ರು, ಇವಾಗ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಆಚೆಗೆ ಬಂದಿದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ಪರ್ಸನ್ ದೂರ ಉಳಿದಿದ್ದಾರೆ. ಸಪ್ರೇಷನ್ ಏನು ಥರ್ಡ್ ಪಾರ್ಟಿ ಸಿಚುಯೇಷನ್ ಮತ್ತ ನಿಮ್ಮ ವ್ಯಕ್ತಿಯ ಏನು ರಿಲೇಶನ್ಶಿಪ್ ಅಲ್ಲಿ ಇದ್ರು, ಏನ್ ಸಂಬಂಧದಲ್ಲಿದ್ರು, ನಿಮ್ಮ ಪರ್ಟಿಕ್ಯುಲರ್ ಪರ್ಸನ್ ಆ ಒಂದು ಸಂಬಂಧದಿಂದ ಆ ಒಂದು ವ್ಯಕ್ತಿಯನ್ನ ಬಿಟ್ಟು ಅವರ ದಾರಿ ಅವ್ರಿಗೆ, ಇವರ ದಾರಿ ಇವ್ರಿಗೆ ಅನ್ನೋದ ರೀತಿನಲ್ಲಿ ಅವರೊಟ್ಟಿಗೆ ಆ ಸಂಬಂಧವನ್ನ ಕಳಚಿ ಇವಾಗ ನಿಮ್ಮ ವ್ಯಕ್ತಿ ಒಬ್ಬಂಟಿ ಆಗಿದ್ದಾರೆ. ಸೊ ಡೆಫಿನೆಟ್ಲಿ ಯಾರೆಲ್ಲ ನಿಮ್ಮ ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರು, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಂತ ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟೋದ್ರು, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಜೊತೆ ನಿಮ್ಮ ವ್ಯಕ್ತಿ ಇಲ್ಲ, ಸಪ್ರೇಷನ್ ಆಗಿದೆ, ಅವರಿಬ್ರು ಮಧ್ಯ ಮನಸ್ತಾಪ ಆಗಿದೆ, ನಿಮ್ಮ ವ್ಯಕ್ತಿಯೇ ತುಂಬಾನೇ ಹಾರ್ಟ್ ಬ್ರೇಕ್ ಆಗಿದೆ. ಸೊ ಟ್ರಸ್ಟ್ ಬರ್ತಾ ಇಲ್ಲ, ಯಾರ ಮೇಲೂ ಕೂಡ ಪ್ರೀತಿ ಹುಟ್ಟುತ್ತಾ ಇಲ್ಲ, ಯಾರಿಗೂ ಕೂಡ ಈ ಒಂದು ವ್ಯಕ್ತಿ ಪ್ರೀತಿ ಮಾಡಬಾರ್ದು, ಪ್ರೀತಿ ಕೊಡಬಾರ್ದು ಅನ್ನೋ ರೀತಿನಲ್ಲಿ ಸದ್ಯಕ್ಕೆ ಅವರ ಮನಸ್ಥಿತಿ ತುಂಬಾನೇ ಡಿಸ್ಟರ್ಬೆನ್ಸ್ ಅಲ್ಲಿ ಇದೆ. ಸೊ ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಪೇಯ್ನ್ ಅಲ್ಲಿ ಇದ್ದಾರೆ, ಹಾರ್ಟ್ ಬ್ರೇಕ್ ಆಗಿದೆ. ಯಾಕಂತ ಅಂದ್ರೆ ಆ ಒಂದು ಕನೆಕ್ಷನ್ ನಿಮ್ಮ ವ್ಯಕ್ತಿಗೆ ಒಂದು ಲೆಸನ್ ನ ಕಲ್ಸಿದೆ, ಒಂದು ಪಾಠವನ್ನ ಕಲ್ಸಿದೆ. ಯಾಕೆಂತ ಅಂದ್ರೆ ನಿಮ್ಮನ್ನ ಹೊರತುಪಡಿಸಿ ನಿಮ್ಮನ್ನ ಬಿಟ್ಟೋಗಿದ್ದೆ ಆ ಒಂದು ವ್ಯಕ್ತಿಗೋಸ್ಕರ. ಆ ಒಂದು ವ್ಯಕ್ತಿನೇ ನಿಮ್ಮ ವ್ಯಕ್ತಿನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನುವಾಗ ನಿಮ್ಮ ವ್ಯಕ್ತಿಗೆ ಆ ಒಂದು ಸಂಬಂಧದಲ್ಲಿ ಇರುವಂತಹ ಅವಶ್ಯಕತೆ ನಿಮ್ಮ ವ್ಯಕ್ತಿಗಿರ್ಲಿಲ್ಲ. ಸೊ ಹಾಗಾಗಿ ಆ ಒಂದು ಪರ್ಸನ್ ಅನ್ನ ಬಿಟ್ಟು ಬಂದಿದ್ದಾರೆ. ಸೊ ಇವಾಗ ಅವರ ಮನಸ್ಥಿತಿ ಯಾವ ತರ ಇದೆ ಅಂತ ಅಂದ್ರೆ, ನಿಮಗೆ ಮೋಸ ಮಾಡಬಾರ್ದಾಗಿತ್ತು, ಸೊ ನಿಮಗೆ ಪೇಯ್ನ್ ಮಾಡಬಾರ್ದಾಗಿತ್ತು, ನಿಮಗೆ ಹರ್ಟ್ ಮಾಡಬಾರ್ದಾಗಿತ್ತು, ಸೊ ನಿಮಗೆ ಆದಷ್ಟು ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು. ಯಾಕಂತ ಅಂದ್ರೆ ನಿಮ್ಮ ಜೊತೆಗಿದ್ದಾಗ ಡೆಫಿನೆಟ್ಲಿ ನಿಮ್ಮ ಬೆಲೆ ಗೊತ್ತಿರ್ಲಿಲ್ಲ, ನಿಮ್ಮ ಪ್ರೀತಿ ಬೆಲೆ ಗೊತ್ತಾಗಿರ್ಲಿಲ್ಲ. ಸೊ ಇವಾಗ ಆ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಬಂದು ಪಾಠ ಕಲ್ಸಾದ್ಮೇಲೆ ಇವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡಿ ರಿಯಲೈಸೇಷನ್ ಆಗ್ತಾ ಇದೆ ಅಲ್ಲ. So this is what karma. So definitely ನಿಮ್ಮ ವ್ಯಕ್ತಿಗೆ ನಿಮಗ್ ಮೋಸ ಮಾಡಿದ್ದಕ್ಕೆ, ನಿಮಗೆ ನೋವು ಮಾಡಿದ್ದಕ್ಕೆ ಅವ್ರಿಗೆ ಅವರ ಕರ್ಮ ಸಿಕ್ಕಿದೆ. ಸೊ ಕರ್ಮದಿಂದ ನಿಮ್ಮ ವ್ಯಕ್ತಿಗೆ ಇವಾಗ ತುಂಬಾ ಪಶ್ಚಾತ್ತಾಪ ಆಗ್ತಾ ಇದೆ. ಸೊ ನಿಮ್ಮನ್ನ ಕಳ್ಕೊಂಡಿದ್ದಕ್ಕೆ ತುಂಬಾನೇ ಫೀಲ್ ಮಾಡ್ತಾ ಇದ್ದಾರೆ, ಲಾಸ್ ಆಗ್ಬಿಟ್ಟಿದೆ ನನಗೆ. ಸೊ ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದಾಗಿತ್ತು, ಈ ಒಂದು ವ್ಯಕ್ತಿನ ನಾನು ಆದಷ್ಟು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು, ನಾನು ಅವ್ರನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಹತ್ರ ಬರೋದಿಕ್ಕಾಗ್ತಲ್ಲ, ದೂರ ಉಳಿಯೋದಿಕ್ಕಾಗ್ತಲ್ಲ, ನಿಮ್ಮ ನೆನಪುಗಳಿಂದ ಆಚೆಗೆ ಬರೋದಿಕ್ಕಾಗ್ತಾ ಇಲ್ಲ. ಸೊ ನಿಮ್ಮ ವ್ಯಕ್ತಿ ಖಂಡಿತ ತುಂಬಾ ಡಿಸ್ಟರ್ಬೆನ್ಸ್ ಅಲ್ಲಿ ಇದ್ದಾರೆ, ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಅವ್ರಿಗೆ ಅವ್ರಿಗೆ ಅಂತ ಅವ್ರಿಗೇನ್ ನೋವು ಆಗ್ತಿದೆ, ಅವ್ರಿಗೇನ್ ಫೀಲ್ ಆಗ್ತಾ ಇದೆ ಒಳಗಡೆ, ಅದನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ ಆಗಲ್ಲ. ಸೊ ಅಷ್ಟು ಮಟ್ಟಿಗೆ ಅವ್ರಿಗೆ ಪೇನ್ ಆಗ್ತಾ ಇದೆ. ಸೊ ಆ ಪೇನ್ ಅನ್ನ ಸೊ ಒಬ್ರು ಬಿಟ್ಟು ಹೋದಾಗ, ಒಬ್ರು ರಿಲೇಶನ್ಶಿಪ್ ಅಲ್ಲಿ ನೋವಾದಾಗ ಹೇಗಿರುತ್ತೆ, ಸೊ ನಿಮ್ಮ ನೋವುಗಳು, ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋದಾಗ ನಿಮಗೆ ಯಾವ ತರ ಪೇನ್ ಆಗಿತ್ತು, ಸೊ ಇವಾಗ ನಿಮ್ಮ ವ್ಯಕ್ತಿಗೆ ನಿಮ್ಮ ನೋವು, ನಿಮ್ಮ ಸಂಕಟ, ನಿಮ್ಮ ಕಣ್ಣೀರು ಎಲ್ಲದಕ್ಕೂ ಬೆಲೆ ತರಬೇಕಾಗಿದೆ. So definitely this is called karma. So ಕರ್ಮ ಅವ್ರಿಗೆ ಸಿಕ್ಕಿದೆ, ಸಿಗ್ತಾ ಇದೆ, ಆ ಕರ್ಮದಿಂದ ಬಳಲ್ತಾ ಇದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಒಳ್ಳೆ ಪಾರ್ಟ್ನರ್ನ ಬಿಟ್ಟು ಯಾವುದೋ ಒಂದು ಆ ವ್ಯಕ್ತಿನ ಇಷ್ಟಪಟ್ಟಿದ್ದಕ್ಕೆ ಇವತ್ತು ನನ್ನ ಒಂದು ಲೈಫಲ್ಲಿ ಮರೆಯಕ್ಕಾಗದೇ ಇರುವಂತಹ ಪಾಠವನ್ನ ದೇವರು ನಂಗೆ ನೀಡಿದ್ದಾರೆ, ಕಲಿಸಿದ್ದಾರೆ, ಕಲಿಸ್ತಾ ಇದ್ದಾರೆ. ಸೊ ಇದು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರುವಂತಹ ಪಾಸಿಬಿಲಿಟೀಸ್ ತುಂಬಾ ಹೆಚ್ಚಾಗಿದೆ. ಯಾಕಂತಂದ್ರೆ ಅವ್ರಿಗೆ ಇದೇ ಒಂದು ಪಶ್ಚಾತ್ತಾಪದ ದಾರಿ ಅನ್ನೋ ರೀತಿನಲ್ಲಿ ಅವ್ರು ಫೀಲ್ ಮಾಡ್ತಾ ಇದ್ದಾರೆ. ಅವ್ರನ್ನ ನಾನು ಕ್ಷಮೆ ಕೇಳಬೇಕು, ಸಾರಿ ಕೇಳಬೇಕು, ಅವ್ರನ್ನ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು, ಅವ್ರ ಜೊತೆಗೆ ನನ್ನ ಸಂಬಂಧವನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು, ರಿಕನ್ಸಿಲೇಷನ್ ಆಗಬೇಕು, ನನಗೆ ಅವ್ರ ಕಡೆಯಿಂದ ಒಂದು ಅಪರ್ಚುನಿಟಿ ಸಿಗಬೇಕು, ಅವ್ರು ನನ್ನ ಒಪ್ಕೊಳ್ಳೋ ರೀತಿನಲ್ಲಿ ಆಗಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ವಿತ್ ಇನ್ ಒನ್ ಇಯರ್ ಅಥವಾ ಈ ಇಯರ್ ಒಳಗಡೆ ನಿಮ್ಮಿಬ್ರು ಮಧ್ಯ ರಿಕನ್ಸಿಲೇಷನ್ಸ್ ಆಗುವಂತ ಎಲ್ಲಾ ಪಾಸಿಬಿಲಿಟೀಸ್ ಹೆಚ್ಚಾಗಿದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.
Okay guys,
ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗತ್ತಾ ಅನ್ನೋದನ್ನ ತಿಳ್ಕೊಳ್ಳೋಣ. So let's begin. So bottom of the card judgment ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, ಜಡ್ಜ್ಮೆಂಟ್ ಇದೆ bottom of the card. And we have five of cups, knight of pentacles, king of swords, wheel of fortune, two of cups, ಅದ್ರ ಜೊತೆಗೆ we have tower. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ಕರೆಂಟ್ಲಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ತುಂಬಾನೇ ಇವಾಗ ಡಿಪ್ರೆಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಯಾಕಂತಂದ್ರೆ ಅವ್ರಿಗೆ ಟವರ್ ಬಂದಿರೋದ್ರಿಂದ I am strongly getting that energy. ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗಿರ್ಬೋದು. ಸೊ ಅವರ ಇಬ್ಬರ ಸಂಬಂಧದಲ್ಲಿ ಬಿರುಕು ಮೂಡ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಕಡಿಮೆ ಆಗ್ತಾ ಇರ್ಬೋದು ಅವರಿಬ್ರ ಮಧ್ಯ, ಅಥವಾ ಸಪ್ರೇಟ್ ಆಗಿರ್ಬೋದು ಅವರ ಒಂದು ಹಸ್ಬೆಂಡ್ ಇಂದನೋ ಅವರ ಅವರ ವೈಫ್ ಇಂದನೋ. ನಿಮ್ಮ ಪಾರ್ಟ್ನರ್ ಈ ಒಂದು ವ್ಯಕ್ತಿ ಸಪ್ರೇಟ್ ಆಗಿರ್ಬೋದು, ಸಪ್ರೇಟ್ ಆಗ್ತಾ ಇರ್ಬೋದು, ಅಥವಾ ಡಿವೋರ್ಸ್ ವರ್ಗೂ ಹೋಗಿರ್ಬೋದು, ಅಥವಾ ಅವರ ಲೈಫಲ್ಲಿ ಡೆಫಿನೆಟ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಸೆಕೆಂಡ್ ಪೈಲ್ನ ಗೈಸ್ ನೋಡಿ ನೀವು ಯಾವ ತರ ಅರ್ಥ ಮಾಡ್ಕೊಳ್ಳಿ ಅಂತ ಅಂದ್ರೆ, ತುಂಬಾ ಜನ ಈ ಒಂದು ವಿಡಿಯೋನ ನೋಡ್ತಾ ಇರ್ತೀರಾ.
ಸೊ ಈ ಒಂದು ಸೆಕೆಂಡ್ ಪೈಲ್ ನಂಗೇನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಈ ಒಂದು ಪರ್ಟಿಕ್ಯುಲರ್ ಪರ್ಸನ್ ಸಿಂಗಲ್ ಆಗಿಲ್ಲ, ಅವರು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಲಿವಿಂಗ್ ಟುಗೆದರ್ ಅಲ್ಲಿ ಇರ್ಬೋದು ಅಥವಾ ಆ ಮದ್ವೆ ಆಗಿರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ಬೋದು. ಸೊ ಈ ತರ ನಿಮ್ಮ ಪಾರ್ಟ್ನರ್ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗಾಗಿ. ಓಕೆ, ಯಾಕಂತಂದ್ರೆ ಅದೇ ನಂಗೆ ಮೇಜರ್ ಇಂಟೆನ್ಷನ್ಸ್ ಕಾಣಿಸ್ತಾ ಇದೆ. ಸೊ ಇವಾಗ ಈ ತರ ಎನರ್ಜೀಸ್ ಅಲ್ಲಿ ಏನಾದ್ರೂ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ ಅಂತ ಅಂದ್ರೆ ಮೇ ಬಿ ಅವರಿಬ್ರು ಮಧ್ಯ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗ್ತಾ ಇದೆ. ನಿಮ್ಮ ವ್ಯಕ್ತಿಗೆ ಅವ್ರ ಕಂಡ್ರೆ ಆಗ್ತಾ ಇಲ್ಲ ಅಥವಾ ನಿಮ್ಮ ವ್ಯಕ್ತಿ ಕಂಡ್ರೆ ಅವ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೆ ಇಷ್ಟ ಆಗ್ತಾ ಇಲ್ಲ. ಅವರಿಬ್ಬರ ಮಧ್ಯ ತುಂಬಾನೇ ಜಗಳ ಆಗ್ತಾ ಇರ್ಬೋದು, ಆರ್ಗ್ಯುಮೆಂಟ್ ಆಗ್ತಾ ಇರ್ಬೋದು. ಸೊ ರೀಸೆಂಟ್ ಆಗಿ ಅವರಿಬ್ಬರ ಮಧ್ಯ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇರ್ಬೋದು. ತುಂಬಾನೇ ಅವ್ರಿಗೆ ನೆಮ್ಮದಿ ಇಲ್ಲ, ಪೀಸ್ ಅನ್ನೋದಿಲ್ಲ, ಯಾವಾಗ್ಲೂ ಜಗಳ, ಕಿತ್ತಾಟ, ಬಡದಾಟ ಈ ತರನೇ ಆಗೋಗಿದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಸಪರೇಟ್ ಆಗಿರ್ಬಹುದು ಅಥವಾ ಡಿವೋರ್ಸ್ ವರ್ಗೂ ಹೋಗಿರ್ಬಹುದು, ಅದು ಕೋರ್ಟಲ್ಲಿ ಇರ್ಬೋದು. ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ಈ ತರ ನಾನು ಇರುವಾಗ ನಿಮ್ಮ ವ್ಯಕ್ತಿ ಡೆಫಿನೆಟ್ಲಿ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ತುಂಬಾ ನೋವಲ್ಲಿದ್ದಾರೆ, ಪೇಯ್ನ್ ಅಲ್ಲಿ ಇದ್ದಾರೆ. ಅವ್ರಿಗೆ ತುಂಬಾನೇ ಹರ್ಟ್ ಆಗಿದೆ. ಯಾಕಂತ ಅಂದ್ರೆ ಅವ್ರು ಯಾರ ಜೊತೆಗೆ ಆ ಒಂದು ಕನೆಕ್ಷನ್ ಅಲ್ಲಿ ಇದ್ರು ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿಗೆ ತುಂಬಾನೇ ಲೈಕ್ ಏನೋ ಆ ಚುಚ್ಚಿ ಚುಚ್ಚಿ ಮಾತಾಡುವಂತಹ ಪದಗಳಾಗಿರ್ಬೋದು, ನಿಮ್ಮ ವ್ಯಕ್ತಿಗೆ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಅವ್ರು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ರು ಆ ಒಂದು ವ್ಯಕ್ತಿ ಉಪಯೋಗಿಸ್ತಾ ಇರ್ಬೋದು. ಯಾಕಂತ ಅಂದ್ರೆ ನಿಮ್ಮ ವ್ಯಕ್ತಿಗೆ ತುಂಬಾ ನೋವು ಕೊಡ್ತಾ ಇದ್ದಾರೆ, ಪೇನ್ ಮಾಡ್ತಾ ಇದ್ದಾರೆ, ಇಂಟೆನ್ಷನಲ್ ಆಗಿ ನಿಮ್ಮ ಪರ್ಸನ್ ಅನ್ನ ಕುಗ್ಗಿಸ್ತಾ ಇದ್ದಾರೆ. ಈ ತರ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ I think ನಾನೇನ್ ಹೇಳ್ಬೋದು ಅಂತ ಅಂದ್ರೆ ನಿಮ್ಮ ವಿಚಾರದಲ್ಲಿ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅನ್ನೋದಾದ್ರೆ ನನಗೆ ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ವೀಲ್ ಆಫ್ ಫಾರ್ಚೂನ್ ಇದೆ. ಇವೆರಡು ಕಾರ್ಡ್ನ ನೋಡುವಾಗ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಸ್ಲೋ ಆಗಿ ಬರ್ತಾರೆ. ಯಾಕಂತಂದ್ರೆ ಇವಾಗ ಅವರಿಬ್ರ ಮಧ್ಯೆ ಸಪ್ರೇಟ್ ಆಗಿದೆ, ಅವರಿಬ್ರ ಮಧ್ಯ ಇನ್ನೂ ತುಂಬಾನೇ ಬಾಕಿ ಇದೆ. ಸೊ ಲೈಕ್ ಏನೋ ಕೊಟ್ಟು ತಗೊಳ್ಳೋಂಥದ್ದಾಗಿರ್ಬೋದು ಅಥವಾ ಲೀಗಲ್ ಆಗಿ ಡಿವೋರ್ಸ್ ಪಡ್ಕೊಳ್ಳೋದಾಗಿರ್ಬೋದು ಅಥವಾ ಸಪ್ರೇಟ್ ಆಗಿದ್ರು ಕೂಡ ಸಡನ್ ಆಗಿ ಒಂದು ವ್ಯಕ್ತಿ ಆ ನಿಮ್ಗೆ ಕಮಿಟ್ಮೆಂಟ್ ಕೊಡಕ್ಕೆ ಒಂದು ವ್ಯಕ್ತಿ ರೆಡಿ ಇಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗಿದೆ, ತುಂಬಾನೇ ಡಿಪ್ರೆಷನ್ ಅಲ್ಲಿದ್ದಾರೆ, ನೋವಲ್ಲಿದ್ದಾರೆ. ಸೊ ಇವಾಗ ನೋವಲ್ಲಿರುವಾಗ ಅವ್ರು ಯಾವ್ದೇ ರೀತಿ ಒಂದು ಡಿಸಿಷನ್ ತಗೊಳೋದಿಕ್ಕಾಗಲ್ಲ. ಸೊ ಇವಾಗ ನಿಮ್ಗೆ ಡಿಸಿಷನ್ಗೋಸ್ಕರ ನೀವು ವೇಟ್ ಮಾಡ್ಬೇಕಾದ ಒಂದು ವ್ಯಕ್ತಿಗೆ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡ್ಬೇಕು. ಸೊ ತುಂಬಾ ಸ್ಲೋ ಆಗಿ ನಿಮ್ಮ ಹತ್ರನೇ ಇರ್ತಾರೆ, ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು, ನಿಮ್ಮ ಜೊತೆಗೆ ಮದ್ವೆ ಆಗ್ಬೇಕು, ಅಥವಾ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ನನ್ನ ಲೈಫಲ್ಲಿ ಲೈಫ್ ಲಾಂಗ್ ಇದ್ಬಿಡ್ಬೇಕು ಅವರು ಇದೇ ರೀತಿ ಅವ್ರನ್ನ ಬಿಟ್ಟು ಅಂತ ಅಂದ್ರೆ ಡೆಫಿನೆಟ್ಲಿ ಆಗತ್ತೆ. ಸೊ ಆಗಂತ ಚಾನ್ಸಸ್ ತುಂಬಾ ಹೈಲಿ ಇದೆ. ಬಟ್ ಇವಾಗ ಅವ್ರಿಗೆ ತುಂಬಾನೇ ಮೈಂಡ್ ಡಿಸ್ಟರ್ಬ್ ಆಗ್ತಾ ಇದೆ. ಯಾಕಂತ ಅಂದ್ರೆ ಇವಾಗ ಸಪ್ರೇಷನ್ ಆಗಿದೆ, ಅವರಲ್ಲಿ ನೆಮ್ಮದಿ ಇಲ್ಲ. ಸೊ ಇವಾಗ ಅವ್ರಿಗೆ ನಿಮಗೆ ಕಮಿಟ್ಮೆಂಟ್ ಕೊಡಕ್ಕೆ, ನಿಮ್ಮ ಜೊತೆ ಖುಷಿಯಾಗಿರೋದಕ್ಕೆ ಈ ಒಂದು ವ್ಯಕ್ತಿಗೆ ಆಗಲ್ಲ. ಯಾಕಂದ್ರೆ ಅವರ ಮನ್ಸು ಹೀಲ್ ಆಗ್ಬೇಕು, ಅವರು ಹೀಲ್ ಆಗ್ಬೇಕು, ಈ ಒಂದು ಪ್ರಾಬ್ಲಮ್ಸ್ ಇಂದ ಆದಷ್ಟು ಬೇಗ ಅವರು ಆಚೆಗೆ ಬರ್ಬೇಕು.
ಅವಾಗ ನಿಮಗೆ ಟೈಮ್ ಕೊಟ್ಟು ನೀವ್ ಯಾವಾಗ ಅವ್ರಿಗೆ ಜಾಸ್ತಿ ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೀವ್ ಯಾವಾಗ ಅವ್ರಿಗೆ ಇದರಿಂದ ಆಚೆನ ಆಚೆಗಿನ ಆಚೆಗೆ ಹೇಗೆ ಕರ್ಕೊಂಡ್ ಬರ್ತೀರಾ ಆದಷ್ಟು ಬೇಗ, ಅಷ್ಟು ಬೇಗ ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ. But it will take time. So Knight of Pentacles ಇರುವಾಗ, ವೀಲ್ ಆಫ್ ಫಾರ್ಚೂನ್ ಇರುವಾಗ ನಿಮ್ಮ ಕನೆಕ್ಷನ್ ಒಂದು ರಿಕನ್ಸಿಲೇಷನ್ ಆಗ್ಬೇಕು ಅಥವಾ ರಿಯೂನಿಯನ್ ಆಗ್ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಆಗತ್ತೆ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆನೇ ಇರಬೇಕು ಅಂದ್ರೆ ಆಗತ್ತೆ. ಯಾವಾಗ ಆಗತ್ತೆ ಅಂದ್ರೆ within two years, three years ಅಥವಾ ಒನ್ ಅಂಡ್ ಹಾಫ್ ಇಯರ್ಸ್ ಈ ತರ ಎನರ್ಜೀಸ್ ಇದೆ. ಯಾಕಂದ್ರೆ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ ಅಂದಮೇಲೆ I am strongly getting that energy. Twenty four months, fifteen months ಈ ಥರ ಎನರ್ಜೀಸ್ ನಾವು ಹೇಳ್ತೀವಿ. ಸೊ ಹಾಗಾಗಿ ಡೆಫಿನೆಟ್ಲಿ ಒಂದು ವ್ಯಕ್ತಿ ಬರ್ತಾರೆ, ವೆಯ್ಟ್ ಮಾಡಿ, ಪಾಸಿಟಿವ್ ಆಗಿರಿ. ಯಾಕಂತಂದ್ರೆ ಅವರ ಲೈಫಲ್ಲೂ ತುಂಬಾ ಪ್ರಾಬ್ಲಮ್ಸ್ಗಳಿದಾವೆ, ತುಂಬಾನೇ ಅವ್ರಿಗೆ ಕಮಿಟ್ಮೆಂಟ್ಸ್ ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ. ಇದಾದ್ಮೇಲೆ ಅವರ ಫ್ಯಾಮಿಲಿ ಕೂಡ ಇರ್ಬೋದು, ಅವ್ರ ಫ್ಯಾಮಿಲಿಗೆ ಅವರು ಸಪೋರ್ಟ್ ಮಾಡಬೇಕಾಗಿದೆ, ಅದ್ರ ಜೊತೆಗೆ ನಿಮ್ಮ ಲೈಫಲ್ಲೂ ಇರಬೇಕಾಗಿದೆ. ಇದೆಲ್ಲಾನು ನಿಮ್ಮ ವ್ಯಕ್ತಿಗೆ ಡೀಲ್ ಮಾಡೋದಕ್ಕೆ ಟೈಮ್ ಬೇಕು. ಸೊ ಪೇಷನ್ಸ್ ಇಂದ ಇರಿ, ಬಂದೇ ಬರ್ತಾರೆ. ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ನಿಮ್ಮ ಇಬ್ಬರ ಒಂದು ಮ್ಯಾರೇಜ್ ಅಥವಾ ಕಮಿಟ್ಮೆಂಟ್ ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಅರ್ಥ ಡಿವೈನ್ ಟೈಮಿಂಗ್ ಅಲ್ಲಿ ನಿಮಗೆ ಸಿಗತ್ತೆ ಅಂತ ಹೇಳ್ತಾ, God bless you and take care guys.